ಕರ್ನಾಟಕ ಜನರ ಧ್ವನಿ ನ್ಯೂಸ್ಗೆ ಸ್ವಾಗತ. ಕಬ್ಬಿಗೆ 3500 ರೂಪಾಯಿ ದರ ನಿಗದಿಪಡಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾ ಘಟಕ ವಿಜಯಪುರ ವತಿಯಿಂದ ಹೋರಾಟ ಹಮ್ಮಿಕೊಳ್ಳಲಾಗಿದೆ. ಇಂಡಿಯ ರೈತರು, ಪಕ್ಕದ ಹಳ್ಳಿಯ ರೈತರೆಲ್ಲ ಸೇರಿಕೊಂಡು ಇಂಡಿ ನಗರದ ಬಸವೇಶ್ವರ ವೃತ್ತದಲ್ಲಿ ಪೂಜ್ಯರ ಸಮ್ಮುಖದಲ್ಲಿ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಪ್ರತಿ ಟನ್ ಕಬ್ಬಿಗೆ 3500 ರೂಪಾಯಿ ದರ ನಿಗದಿಪಡಿಸಬೇಕು. ಅಲ್ಲಿಯವರೆಗೆ ಧರಣಿಯನ್ನ ಮುಂದುವರಿಸಲಾಗುತ್ತದೆ. ಯಾವುದೇ ಕಾರಣಕ್ಕೂ ರೈತರಿಗೆ ಅನ್ಯಾಯವಾಗಲು ಬಿಡುವುದಿಲ್ಲ. ತಕ್ಷಣವೇ ರಾಜ್ಯ ಸರ್ಕಾರ ಪ್ರತಿ ಟನ್ ಕಬ್ಬಿಗೆ 3500 ರೂಪಾಯಿ ದರ ಘೋಷಣೆ ಮಾಡಬೇಕು ಎಂದು ತಹಶೀಲ್ದಾರ್ ಅವರ ಮೂಲಕ ರಾಜ್ಯ ಸರ್ಕಾರಕ್ಕೆ ಪ್ರತಿಭಟನಾಕಾರರು ಮನವಿ ಸಲ್ಲಿಸಿದರು.
ಈ ಒಂದು ರೈತ ಬಾಂಧವರಿಗೂ ತಮ್ಮೆಲ್ಲರೂ ಸರಿಗೂ ಕೂಡ ಒಳ್ಳೆಯ ಶರಣ ಶರಣ.
ಸತ್ಯಂ ಶಿವಂ ಸುಂದರಂ.
ಈ ಒಂದು ಹೋರಾಟ ನಡೆದ್ರೆ ಎಲ್ಲ ಕಡೆ ಐತಿ. ಎಲ್ಲ ಕಂಪನಿಯವರಿಗೆ, ಎಲ್ಲರಿಗೂ ಸೌಖ್ಯ ಅದ, ನಮ್ಮ ರೈತರಿಗೆ ಕಷ್ಟ ಅದ. ಅದನ್ನು ಎಲ್ಲರೂ ಅರಿತು ಕಿಶನ್ ಸಾಹೇಬರು ನಮ್ಮೆಲ್ಲರಿಗೆ ಅದೊಂದು ಬೇಡಿಕೆ ನಮ್ಮದು ಈಡೇರಿಸಿದ್ರಂದ್ರೆ ಇಂಥ ಒಂದು ನಾವು ಇದು ಸ್ಟ್ರೈಕ್ ಮಾಡಿದ್ದು ಸ್ವಾರ್ಥಕ ಆಗ್ತದೆ. ಅದಕ್ಕಾಗಿ ರೈತರ ಬಗ್ಗೆ ಅಂತ ಎಲ್ಲರಲ್ಲಿ ಕಳಕಳಿ ಇರಲಿ ಅಂತೇಳಿ ಅವ್ರಿಗೆ ಪ್ರಾರ್ಥನೆ ಮಾಡ್ತೀವಿ.
ಅದು ನಡೆದಿದೆ. ತಮಗೆಲ್ಲ ಗೊತ್ತಿದೆ, ಜಿಲ್ಲಾ ಮಟ್ಟದಲ್ಲಿ ಸ್ಟ್ರೈಕ್ ಮಾಡ್ತಾರೆ. ಇನ್ನು ಗುರ್ಲಾಪುರ ಕ್ರಾಸಲ್ಲಂತೂ ದೊಡ್ಡ ಪ್ರಮಾಣದಲ್ಲಿ ನಿನ್ನೆ ಆಗಿದೆ, ಮೊನ್ನೆ ಆಗಿದೆ, ಕಳೆದ ಒಂದು ವಾರದಿಂದ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಒಂದೇ ಬೇಡಿಕೆ ಇದೆ. ತಮ್ಮ ಬೇಡಿಕೆ ನಾನು ನಿನ್ನೆ ಆಲ್ರೆಡಿ ನಾನು ಬಳವರು ಫೋನ್ ಮಾಡಿದ ತಕ್ಷಣ ಒಂದು ಮನೆ ತೊಗೊಂಡೋಗಿ ಸರ್ಕಾರ ಜಿಲ್ಲಾಧಿಕಾರಿ ಮಟ್ಟಕ್ಕೆ ನಾವು ಸಲ್ಲಿಸಿದ್ವಿ, ಮಾನ್ಯ ಜಿಲ್ಲಾಧಿಕಾರಿ ಸಲ್ಲಿಸಿದ್ವಿ. ಇವತ್ತು ತಮ್ಮ ಬೇಡಿಕೆ ಏನದ, ಇವತ್ತು ನಾವೇನು ಆಕ್ರೋಶಭರಿತವಾಗಿ ಇವತ್ತೇನು ಸರ್ಕಲ್ ಬಂದ್ ಮಾಡಿ ತಾವು ಮನವಿ ಕೊಟ್ಟಿರಿ, ಈ ಮನವಿಯನ್ನು ಮತ್ತೆ ನಾವು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಅದನ್ನು ಸರ್ಕಾರ ಸಲ್ಲಿಸುವಂಥ ವ್ಯವಸ್ಥೆ ಮಾಡ್ತೀವಿ. ತಮ್ಮ ಬೇಡಿಕೆ ಏನದ ಅದು ಸೂಕ್ತದ, ಅದನ್ನು ನಾವು ಇಮಿಡಿಯೇಟ್ ಆಗಿ ಕ್ರಮ ತಗೊಳ್ಳಿಕ್ಕೆ ತಮ್ಮ ಎಲ್ಲರ ಪರವಾಗಿ ನಾವು ಒತ್ತಾಯ ಮಾಡ್ತೀವಿ.
ಅಲ್ಲ, ನಾಳೆನೂ ಸರ್ಕಲ್ ಬಂದ್ ಮಾಡ್ತೇವ್ರಿ. ಸಬ್ ಇನ್ಸ್ಪೆಕ್ಟರ್ ಸಾಹೇಬ್ರು ಅದಾರ, ನೀವು
ಈಗ ತಮ್ಮಲ್ಲಿ ತಮ್ಮ ರೈತರಲ್ಲಿ ಒಂದು ಮನವಿ, ರೈತ ಮುಖಂಡರಲ್ಲಿ, ರೈತರಲ್ಲಿ ಎಲ್ಲರ ಒಂದು ಮನವಿ ಏನಪ್ಪಾ ಅಂದ್ರೆ, ಈಗಾಗಲೇ ಗುರ್ಲಾಪುರ ಕ್ರಾಸದಲ್ಲಿ ದೊಡ್ಡ ಪ್ರಮಾಣ, ತಮಗೆಲ್ಲ ಗೊತ್ತಿದೆ, ದೊಡ್ಡ ಪ್ರಮಾಣದಲ್ಲಿ ಸ್ಟ್ರೈಕ್ ಮಾಡಿ ರಾಜ್ಯ ಮಟ್ಟದ ರಾಜ್ಯ ಹೆದ್ದಾರಿನ ಬಂದ್ ಮಾಡಿ ಹೋರಾಟ ಮಾಡ್ತಾ ಇದ್ದಾರೆ.
ಘೋಷಣೆ ಆಗೋವರೆಗೂ
ಈಗ ನಿನ್ನೆ ಒಂದು ಆಂಬುಲೆನ್ಸ್ ಬಂದ್ರೆ ಎಲ್ಲಾ ಮಾನವೀಯತೆ ದೃಷ್ಟಿಯಿಂದ ಅವ್ರನ್ನ ಬಿಟ್ಟು ಕೊಡ್ಲಿಕ್ಕೆ ಮಾಡಿದಾರ. ನಾವು ಶಾಂತ ರೀತಿಯಿಂದ ಅವ್ರು ಸಪೋರ್ಟ್ ಆಗಿ ಮಾಡಿ ಇಲ್ಲಿ ಸಾರ್ವಜನಿಕ ಎಲ್ಲ ನಿಮ್ಮ ಮಕ್ಕಳು ಕೇಳಿ, ಒಂದ್ ಮಾತು ದಯವಿಟ್ಟು ಕೇಳಿ. ಎಲ್ಲ ನಮ್ಮ ಇಂಡಿ ತಾಲೂಕಿನಲ್ಲಿ ಎಲ್ಲ ನಮ್ಮ ಮಕ್ಕಳು ಇರೋದ್ರಿಂದ ಶಾಲಾಗಳಿಗೆ, ಆಸ್ಪತ್ರೆಗೆ ಅವರಿಗೆ ತೊಂದರೆ ಆಗ್ತದೆ. ತಾವು ಶಾಂತ ರೀತಿಯಿಂದ ಮನವಿಯನ್ನ ಸ್ಟ್ರೈಕ್ ಮಾಡ್ರಿ. ಅದಕ್ಕೆ ನಾವು ಯಾವಾಗಲೂ ಬೆಂಬಲ ಆಗಿರ್ತೀವಿ, ಬೆಂಬಲ ಅಲ್ಲ, ಹೇಳ್ತೀನಿ ಕೇಳಿ.
ಫ್ಯಾಕ್ಟ್ರಿ ಚಾಲೂ ಮಾಡಿಸ್ಕೊಡ್ಬಾರ್ದ್ರಿ.
ಶುಗರ್ ಫ್ಯಾಕ್ಟ್ರಿ ಅಂದ್ರೆ ಶಾಂತಿ
ನಾವು ಶುಗರ್ ಫ್ಯಾಕ್ಟರಿ
ಈಗ ಒಂದ್ ಮಿನಿಟ್ ಸಾಹೇಬ್ರು, ಶುಗರ್ ಫ್ಯಾಕ್ಟ್ರಿ ಚಾಲು ಬಗ್ಗೆ ಅದು ಮಾತಾಡ್ರಿ. ವಿಷಯ ಏನದ, ವಿಷಯ ಡೈರೆಕ್ಟ್ ವಿಷಯಕ್ಕೆ ಬರ್ಲಿ ಅವರು.
ಈ ವೇಳೆ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಜಿಲ್ಲಾ ಘಟಕ ವಿಜಯಪುರದ ಪದಾಧಿಕಾರಿಗಳು, ರೈತರು ಉಪಸ್ಥಿತರಿದ್ದರು.